ಎಲ್ರಿಗೂ ನಮಸ್ಕಾರ, ನಾನು ನಯನ. ಕಾವೇರಿ ಜಲಾನಯನ ಭಾಗದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗಿದ್ರಿಂದ ಕೆಆರ್ಎಸ್ ಜಲಾಶಯ ಈಗಾಗಲೇ ಭರ್ತಿಯಾಗಿದೆ. ಈ ಹಿನ್ನೆಲೆ ಭಾರೀ ಪ್ರಮಾಣದ ನೀರನ್ನ ಜಲಾಶಯದಿಂದ ಹೊರಬಿಡಲಾಗ್ತಾ ಇದೆ. ಇದರ ಪರಿಣಾಮ ತಮಿಳುನಾಡಿನಲ್ಲಿರುವ ಮೆಟ್ಟೂರು ಜಲಾಶಯ ಕೂಡ ಭರ್ತಿಯಾಗಿದೆ. ಮೆಟ್ಟೂರು ಜಲಾಶಯ ಭರ್ತಿಯಾಗಿದ್ದು ತಮಿಳುನಾಡಿನ ಮಂದಿಗೆ ಎಷ್ಟು ಖುಷಿಯಾಗಿದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಕರ್ನಾಟಕದವರಿಗೆ ಮಾತ್ರ ಭಾರೀ ಸಂತೋಷವಾಗಿದೆ. ಎಸ್, ಸದ್ಯ ಮೆಟ್ಟೂರು ಜಲಾಶಯದಿಂದ ಭಾರೀ ಪ್ರಮಾಣದಲ್ಲಿ ನೀರನ್ನ ಹೊರಬಿಡ್ಲಾಗ್ತಾ ಇದೆ. ಹಾಗಾದ್ರೆ ಮೆಟ್ಟೂರು ಜಲಾಶಯದಿಂದ ಎಷ್ಟು ಪ್ರಮಾಣದಲ್ಲಿ ತಮಿಳುನಾಡಿಗೆ ನೀರು ಹರಿದು ಹೋಗ್ತಾ ಇದೆ? ಮೆಟ್ಟೂರು ಜಲಾಶಯ ಭರ್ತಿಗೆ ಕರ್ನಾಟಕ ನಿಟ್ಟುಸಿರು ಬಿಡ್ತಾ ಇರೋದು ಯಾಕೆ? ಈ ಬಾರಿಯಾದ್ರೂ ಕರ್ನಾಟಕ ಮತ್ತು ತಮಿಳುನಾಡಿನ ಜಲವಿವಾದ ಬಗೆಹರಿಯುತ್ತಾ? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಕರ್ನಾಟಕದಲ್ಲಿ ಮಳೆ ಬಂದ್ರೆ ಪರವಾಗಿಲ್ಲ, ಒಂದ್ ವೇಳೆ ಮಳೆ ಬಂದಿಲ್ಲ ಅಂದ್ರೆ ಕರ್ನಾಟಕ ಮತ್ತು ತಮಿಳುನಾಡು ನಡುವೆ ಜಲವಿವಾದ ಭುಗಿಲೇಳುತ್ತೆ. ಇದಕ್ಕೆ ಮುಖ್ಯ ಕಾರಣ ಕಾವೇರಿ ನದಿ. ಎಸ್, ಕಾವೇರಿ ನದಿಗೆ ಕರ್ನಾಟಕದಲ್ಲಿ ಕೆಆರ್ಎಸ್ ಡ್ಯಾಮ್ ಅನ್ನ ನಿರ್ಮಾಣ ಮಾಡಿದ್ರೆ ತಮಿಳುನಾಡಿನಲ್ಲಿ ಮೆಟ್ಟೂರು ಜಲಾಶಯವನ್ನ ನಿರ್ಮಾಣ ಮಾಡಲಾಗಿದೆ. ಕೆಆರ್ಎಸ್ ಡ್ಯಾಂನಿಂದ ಪ್ರತಿ ವರ್ಷ ಸರಿಸುಮಾರು ಏಳ್ನೂರ ಐವತ್ತು ಟಿಎಂಸಿಯಷ್ಟು ನೀರನ್ನ ತಮಿಳುನಾಡಿಗೆ ಹರಿಸಬೇಕು, ಅದು ಮೆಟ್ಟೂರು ಡ್ಯಾಂನ ಮೂಲಕ. ಒಂದ್ ವೇಳೆ ಮಳೆ ಬಂದಿಲ್ಲ ಅಂದ್ರೆ ತಮಿಳುನಾಡು ನೀರಿಗಾಗಿ ಖ್ಯಾತೆ ತೆಗೆಯುತ್ತಲೇ ಇರುತ್ತೆ. ಸದ್ಯ ತಮಿಳುನಾಡಿಗೆ ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿರುವಂತಹ ಮೆಟ್ಟೂರು ಡ್ಯಾಂ ಭರ್ತಿಯಾಗಿದ್ದು ಭಾರಿ ಪ್ರಮಾಣದಲ್ಲಿ ನೀರು ಹರಿದು ಹೋಗ್ತಾ ಇದೆ. ಇನ್ನು ಮೆಟ್ಟೂರು ಅಣೆಕಟ್ಟನ್ನ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ತಮಿಳುನಾಡಿನ ಸೇಲಂ ಜಿಲ್ಲೆಯಲ್ಲಿ ನಿರ್ಮಾಣ ಮಾಡಲಾಯಿತು. ಈ ಜಲಾಶಯವನ್ನ ನಿರ್ಮಾಣ ಮಾಡಲು ಒಂಬತ್ತು ವರ್ಷ ಬೇಕಾಯಿತು. ಯೋಜನೆಯ ಮುಖ್ಯ ಇಂಜಿನಿಯರ್ ಆಗಿದ್ದ ಐರಿಷ್ ಇಂಜಿನಿಯರ್ ಹಾರ್ಟ್ ಅವರ ನೇತೃತ್ವದಲ್ಲಿ ನಿರ್ಮಾಣ ಮಾಡಲಾಯಿತು. ನೂರ ಇಪ್ಪತ್ತು ಅಡಿ ಗರಿಷ್ಠ ಮಟ್ಟವನ್ನು ಹೊಂದಿರುವ ಜಲಾಶಯ ತೊಂಬತ್ಮೂರು ಪಾಯಿಂಟ್ ಐದು ಟಿಎಂಸಿಯಷ್ಟು ಸಂಗ್ರಹಣಾ ಸಾಮರ್ಥ್ಯವನ್ನ ಹೊಂದಿದೆ. ಅಂದ್ರೆ ಕೆಆರ್ಎಸ್ ಜಲಾಶಯದ ಎರಡು ಪಟ್ಟು ಹೆಚ್ಚಿನ ನೀರನ್ನ ಇಲ್ಲಿ ಸಂಗ್ರಹ ಮಾಡಬಹುದು. ಕಬಿನಿ ಮತ್ತು ಕರ್ನಾಟಕದ ಕೆಆರ್ಎಸ್ ಜಲಾಶಯವೇ ಇದಕ್ಕೆ ಪ್ರಮುಖ ನೀರಿನ ಮೂಲ. ಕರ್ನಾಟಕದಲ್ಲಿ ಚೆನ್ನಾಗಿ ಮಳೆ ಬಂದ್ರೆ ಕೆಆರ್ಎಸ್ ಡ್ಯಾಂ ಭರ್ತಿಯಾದ್ರೆ ಮೆಟ್ಟೂರು ಜಲಾಶಯಕ್ಕೆ ಜೀವ ಕಳೆ ಬರುತ್ತೆ. ಈ ಜಲಾಶಯ ತಮಿಳುನಾಡಿನ ಪ್ರಮುಖ ಜಲಾಶಯಗಳಲ್ಲಿ ಒಂದಾಗಿದೆ. ತಮಿಳುನಾಡಿನ ಹನ್ನೆರಡು ಜಿಲ್ಲೆಗಳಿಗೆ ನೀರಾವರಿ ಮತ್ತು ಕುಡಿಯುವ ನೀರಿನ ಸೌಲಭ್ಯಗಳನ್ನ ಒದಗಿಸುವ ಜಲಾಶಯ ಇದು. ಆದ್ದರಿಂದ ಇದನ್ನ ತಮಿಳುನಾಡಿನ ಜೀವನ ಮತ್ತು ಜೀವನೋಪಾಯ ನೀಡುವ ಆಸ್ತಿ ಅಂತ ಕರೆಯಲಾಗುತ್ತೆ. ಸದ್ಯ ಕಾವೇರಿ ಕೊಳ್ಳದಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆಯಾಗಿದ್ರಿಂದ ಮೆಟ್ಟೂರು ಜಲಾಶಯ ಭರ್ತಿಯಾಗಿದೆ. ಮೆಟ್ಟೂರು ಜಲಾಶಯ ಭರ್ತಿಯಾಗಿದ್ರಿಂದ ತಮಿಳುನಾಡಿನ ಜನತೆ ಜೊತೆ ಕರ್ನಾಟಕದ ಜನತೆಯು ನಿಟ್ಟುಸಿರು ಬಿಟ್ಟಿದ್ದಾರೆ. ಆಗ್ಲೇ ಹೇಳಿದ ಹಾಗೆ ಇದಕ್ಕೆ ಕಾರಣ ಕಾವೇರಿ. ಎಸ್, ಕಾವೇರಿ ನೀರು ತುಂಬಿ ಹರಿದ್ರೆ ಕರ್ನಾಟಕ ಮತ್ತು ತಮಿಳುನಾಡಿನ ಜನರು ನೆಮ್ಮದಿಯ ನಿಟ್ಟುಸಿರನ್ನ ಬಿಡಬಹುದು. ಅದೇ ಒಂದ್ ವೇಳೆ ಮಳೆಯ ಪ್ರಮಾಣ ಕಡಿಮೆಯಾಗಿ ಕಾವೇರಿ ನದಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಬಂದಿಲ್ಲ ಅಂದ್ರೆ ಎರಡು ರಾಜ್ಯಗಳ ಮಧ್ಯೆ ವಾದ ವಿವಾದ ಭುಗಿಲೇಳುತ್ತೆ. ಕಳೆದ ಬಾರಿಯೇ ನೋಡಿದ್ವಿ ಯಾವ ಮಟ್ಟಿಗೆ ಎರಡು ರಾಜ್ಯಗಳ ನಡುವೆ ಜಲವಿವಾದ ನಡೆದಿತ್ತು ಅಂತ. ಪ್ರತಿ ಬಾರಿ ಮಳೆ ಕೊರತೆಯಾದಾಗ್ಲೂ ಇದೇ ಪರಿಸ್ಥಿತಿ ಉದ್ಭವಿಸುತ್ತೆ. ಹಾರಂಗಿ, ಹೇಮಾವತಿ, ಕಬಿನಿ ಅಣೆಕಟ್ಟಿನಿಂದ ಹಿಂಗಾರು ಹಂಗಾಮಿನಲ್ಲಿ ಮೆಟ್ಟೂರು ಅಣೆಕಟ್ಟಿಗೆ ಹೆಚ್ಚು ನೀರು ಬರುವುದಿಲ್ಲ. ಇದರ ಪರಿಣಾಮ ತಮಿಳುನಾಡಿನ ರೈತರು ಮತ್ತು ಸಾರ್ವಜನಿಕರಿಗೆ ನೀರಿನ ಅಗತ್ಯವಿರುವಾಗ ವರ್ಷದ ಕೆಲವು ಅವಧಿಗಳಲ್ಲಿ ಅಣೆಕಟ್ಟು ಬತ್ತಿ ಹೋಗುತ್ತೆ. ಇದು ಕರ್ನಾಟಕ ಮತ್ತು ತಮಿಳುನಾಡು ನಡುವೆ ಜಲವಿವಾದಕ್ಕೆ ಕಾರಣವಾಗುತ್ತೆ. ಆದ್ರೆ ಈ ವರ್ಷ ಆ ತಾಪತ್ರಯ ಇಲ್ಲ. ಯಾಕಂದ್ರೆ ಈ ವರ್ಷ ಸುರಿದ ಮಳೆಗೆ ಕೆಆರ್ಎಸ್ ಜಲಾಶಯ ಭರ್ತಿಯಾಗಿ ಅದರ ಜೊತೆಗೆ ಮೆಟ್ಟೂರು ಜಲಾಶಯಕ್ಕೂ ಭಾರಿ ಪ್ರಮಾಣದಲ್ಲಿ ನೀರು ಹರಿದು ಹೋಗಿ ಮೆಟ್ಟೂರು ಜಲಾಶಯವು ಭರ್ತಿಯಾಗಿದೆ. ನೂರ ಇಪ್ಪತ್ತು ಅಡಿ ಸಂಗ್ರಹಣಾ ಸಾಮರ್ಥ್ಯ ಹೊಂದಿರುವ ಜಲಾಶಯಕ್ಕೆ ಕೇವಲ ಏಳು ದಿನದಲ್ಲಿ ಐವತ್ತೊಂಬತ್ತು ಅಡಿಗಳಷ್ಟು ನೀರು ಹರಿದು ಬಂದಿದೆ. ಜುಲೈ ಇಪ್ಪತ್ತರಂದು ಮೆಟ್ಟೂರು ಜಲಾಶಯದಲ್ಲಿ ಅರವತ್ತೊಂದು ಅಡಿ ನೀರು ಸಂಗ್ರಹವಾಗಿತ್ತು. ಜುಲೈ ಇಪ್ಪತ್ತೇಳರವರೆಗೆ ನೂರ ಇಪ್ಪತ್ತು ಅಡಿಗೆ ಏರಿಕೆಯಾಗಿದೆ. ಕೃಷಿ ಚಟುವಟಿಕೆ ಉದ್ದೇಶಕ್ಕಾಗಿ ಒಂದು ಲಕ್ಷ ಕ್ಯೂಸೆಕ್ಗೂ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನ ಹರಿಸಲಾಗಿದೆ. ಆದರೆ ಕಾವೇರಿ ಜಲಾನಯನ ಭಾಗದಲ್ಲಿ ಮಳೆಯ ಪ್ರಮಾಣ ಕಡಿಮೆಯಾಗಿರೋದ್ರಿಂದ ಇದೀಗ ಜಲಾಶಯದ ಒಳಹರಿವಿನಲ್ಲಿ ಇಳಿಕೆ ಕಂಡು ಬಂದಿದೆ. ಈ ಜಲಾಶಯ ಭರ್ತಿಯಾದ್ರೆ ತಮಿಳುನಾಡಿಗೆ ಕೃಷಿ ಚಟುವಟಿಕೆ ಮಾಡೋದಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ಉಪಯೋಗವಾಗುತ್ತೆ. ಹಾಗಾಗಿ ಈ ವರ್ಷ ಜಲಾಶಯ ಭರ್ತಿಯಾಗಿರೋದ್ರಿಂದ ಕೃಷಿ ಚಟುವಟಿಕೆ ಗರಿಗೆದರಿದೆ. ಹಾಗಾಗಿ ಈ ಬಾರಿ ಬಹಳ ಬೇಗ ಜಲಾಶಯ ಭರ್ತಿಯಾಗಿರೋದ್ರಿಂದ ತಮಿಳುನಾಡಿನಲ್ಲಿ ಸಂತಸದ ವಾತಾವರಣ ನಿರ್ಮಾಣವಾಗಿದೆ. ಒಟ್ಟಿನಲ್ಲಿ ಮೆಟ್ಟೂರು ಜಲಾಶಯ ಭರ್ತಿಯಾಗಿರೋದ್ರಿಂದ ಕರ್ನಾಟಕದ ಜನರು ಕೂಡ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ.